ಇದೇ ಶ್ರುತಿ ಮನೆ.
ಇದಕ್ಕೆ ಜಿಗಿ ಅಂತೀವಿ ನಾವು.
ಶ್ರುತಿ, ಏನಿದು ಕವರೆಲ್ಲ ಹಾಕಿದ್ದೀರಾ?
ನಿನ್ಗೆ ಯಾಕೆ ಆಮೇಲೆ?
ಓ ಶ್ರುತಿ, ಇದ್ಯಾವಾಗ ತಗೊಂಡ್ರಿ?
ಒಂದು ಟೂ ವೀಕ್ಸ್ ಆಯ್ತು ಕಾವ್ಯ ತಗೊಂಡು.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಾನ್ಸೆನ್ಸ್. ಯಾವಾಗಲೂ ನನ್ನ ಅಡುಗೆ ನೋಡ್ತಾ ಇದ್ರಿ, ಇವತ್ತು ನಾನು ಫಸ್ಟ್ ಟೈಮ್ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ಇವತ್ತು special episode with my friend Shruti ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಇವತ್ತು ಏನೆಲ್ಲ ಮಾಡ್ತೀನಿ ಅಂತ ನೀವು ನೋಡಿ. ಓಕೆ, ಇದೇ ಶ್ರುತಿ ಮನೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಲಾಸ್ಟ್ ಎಪಿಸೋಡ್ನಲ್ಲಿ ಎಣ್ಗಾಯಿ ಮಾಡೋದನ್ನ ಶ್ರುತಿ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇವಾಗ ಜೋಳದ ರೊಟ್ಟಿ, ಅದ್ರ ಜೊತೆಗೆ ಮೊಳಕೆ ಕಾಳಿನ ಪಲ್ಯನೂ ಕೂಡ ಶ್ರುತಿ ಅವರು ಮಾಡ್ತಾರೆ. ಇವಾಗ ಮೊಳಕೆ ಬಂದಿರೋ ಕಾಳನ್ನ ನೀರು ಹಾಕಿ ಬೇಯಿಸ್ಕೋತಿದ್ದಾರೆ.
ಇದು ಬೇಯೋಷ್ಟರಲ್ಲಿ ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕಿ ಗ್ರೇವಿ ರೆಡಿ ಮಾಡೋಣ ಇದರದ್ದು. ಇವಾಗ ಏನು ಗೊತ್ತಾ ಕಾವ್ಯ, ಎಣ್ಗಾಯಿ ಬೇಯಕ್ಕೆ ಇಟ್ಟಿದ್ದೀವಿ. ಕಾಳು ಒಂದು ಸ್ವಲ್ಪ ಬಾಯ್ಲ್ ಆಗಲಿ, ಅಂದರೆ ತಿನ್ನೋವಾಗ ಸ್ವಲ್ಪ ಚೆನ್ನಾಗಿ ಬರಲಿ ಮೆತ್ತ ಮೆತ್ತಗೆ ಅಂತ.
ಓಕೆ
ಸೊ ಇವಾಗ ಈ ಕಾಳು ಪಲ್ಯಗೆ ಮಿಕ್ಸಿ ಮಾಡಬೇಕು. ಇವಾಗ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಎಷ್ಟಾದರೂ ಪರವಾಗಿಲ್ಲ, ಯಾಕಂದರೆ ಡೈಜೆಷನಿಗೆ ತುಂಬ ಒಳ್ಳೆಯದು.
ಓಕೆ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹ್ಞೂ
ಆಮೇಲೆ ಕರಿಬೇವು ಸೊಪ್ಪು ಮಕ್ಕಳಾದ್ರೆ ಏನು ಮಾಡ್ತಾರೆ ಗೊತ್ತಾ, ಆರಿಸಿ ತೆಗಿತಾರೆ. ಸೊ ಅದಕ್ಕೆ ನಾವು ರುಬ್ಬಕ್ಕೂ ಹಾಕಿರ್ತೀನಿ, ಒಗ್ಗರಣೆಗೂ ಹಾಕ್ತೀನಿ.
ಓಕೆ, ಅದಕ್ಕೆ ನೀವು ರುಬ್ಬಕ್ಕೆ ಹಾಕಿ.
ಸೊ ಇಷ್ಟು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಈರುಳ್ಳಿನೂ ಹಾಕೋಣ ಮಿಕ್ಸಿ ಮಾಡೋವಾಗ.
ಓಕೆ ಓಕೆ
ಉಚ್ಚೆಳ್ಳು ಅಂದರೆ ಗುರೆಳ್ಳು ಅಂತ ನಮ್ಮ ಕಡೆ ಏನಂತೀವಿ, ಈ ಥರ ಇರುತ್ತೆ. ಸ್ವಲ್ಪ ಇದನ್ನ ಫ್ರೈ ಮಾಡಿಬಿಟ್ಟು ನಮ್ಮ ಕಡೆ ಇದಕ್ಕೆ ಏನು ಮಾಡ್ತಾರೆ ಅಂದರೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾರೆ. ಉಪ್ಪು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ನೀವು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ ಇದು. ನೋಡಿ ಚಟಪಟ ಚಟಪಟ ಅನ್ನತ್ತಲ್ಲ, ಸೊ ಇದು ಫ್ರೈ ಆದಂಗೆ. ನೀವು ಹೇಳಿದ್ರಿ ಪೌಡ್ರ್ ಬೇಡ ಶ್ರುತಿ, ಉಚ್ಚೆಳ್ಳೆ ಹಾಕಿ ತೋರಿಸಿ ಅಂತ ಹೇಳಿದ್ರಿ. ಸೊ ನಾನು ಉಚ್ಚೆಳ್ಳು ನೀವು ಹೇಳಿದ್ರಿ ಅಂತ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕು.
ಓಕೆ. ಯಾಕೆಂದರೆ ಅದು ಕೆಲವರಿಗೆ ಗೊತ್ತಾಗಲ್ಲ ಯಾವ ಥರ ಹುರ್ಕೋಬೇಕು, ಎಷ್ಟು ಹಾಕಬೇಕು, ಹೆಂಗೆ ಅಂತ.
ಸೊ ಜನ ನಾವು ಹೆಂಗೆ ಅಂದರೆ ಒಂದೇ ನೋಡಿ ಸುಮ್ಮನಾಗಲ್ಲ, ಅಯ್ಯೋ ಏನೋ ಇಂಪ್ರೂವ್ಮೆಂಟ್ ಇರುತ್ತೆ ಬೇರೆದ್ರಲ್ಲಿ ಅಂತ ಟ್ರೈ ಮಾಡ್ತಿರ್ತಾರೆ. ಸೊ ಈ ಇಂಪ್ರೂವ್ಮೆಂಟ್ ನಮ್ಮದ್ರಲ್ಲಿ ಮಾಡಿದ್ದೀವಿ ನಮ್ಮ ಚಾನಲಲ್ಲಿ.
No comments, no comments.
So ಇದು ಆಲ್ಮೋಸ್ಟ್ ಪೇಸ್ಟ್ ಆಗಿದೆ ಶ್ರುತಿ. ನೋಡಿ,
ಕಾವ್ಯ ಅವರು ನನಗೆ ಕುಕಿಂಗ್ ಮಾಡ್ಕೊಡು ಅಂತ ಹೇಳಿ ಅವರೇ ಮಾಡ್ತಾ ಇದ್ದಾರೆ, ಪಾಪ ಹೆಲ್ಪ್ ಮಾಡ್ತಾ ಇದ್ದಾರೆ.
ಶ್ರುತಿ ಒಬ್ಬರೇ ಪಾಪ ಮಾಡಬೇಕಲ್ಲ
ಏ ಇಲ್ಲ ಕಾವ್ಯ, ಅದೇನೋ ಅಡ್ಗೆ ಏನ್ ದೊಡ್ಡ ವಿಷಯ, ಇಂಗು ತೆಂಗು ಇದ್ರೆ ಮಂಗನೂ ಅಡ್ಗೆ ಮಾಡತ್ತಂತೆ.
ಅಡುಗೆ ಮಾಡು.
ಸೊ ಹುಡ್ಗಿರ್ಗೆ ಇದ್ ಬರಲ್ಲ ಅಂತ ಇರಬಾರ್ದು ನನ್ನ ಪ್ರಕಾರ. ಅಯ್ಯೋ ನನ್ಗೆ ಅಡ್ಗೆ ಬರಲ್ಲ, ನಾವು ಪಾರ್ಟಿಗೂ ರೆಡಿ ಆಗೋಂಗಿರ್ಬೇಕು, ದೇವಸ್ಥಾನಕ್ಕೂ ಹೋಗಂಗಿರ್ಬೇಕು, ಮನೇಲೂ ಎಲ್ಲ ಮೇಂಟೈನ್ ಮಾಡೋಂಗಿರ್ಬೇಕು.
ಶ್ರುತಿ ಎಲ್ಲಾನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾರೆ.
ಕ್ವೀನ್. ಸೊ ನಮ್ಮನ್ನ ಯಾರು ಹೊಗಳದಿದ್ರು ಪರವಾಗಿಲ್ಲ, ನಮ್ಮನ್ನ ನಾವೇ ಹೊಗಳ್ಕೊತಾ ಇರ್ಬೇಕು ಅಲ್ವಾ?
ಕರೆಕ್ಟ್
ಜನದ ಅಭಿಪ್ರಾಯಕ್ಕೋಸ್ಕರ ನಾವ್ ಯಾವತ್ತೂ ವೇಟ್ ಮಾಡಬಾರ್ದು. ಯಾಕೆ ಗೊತ್ತಾ, ಅವರು ಹಂಗೂ ಅಂತಾರೆ ಹಿಂಗೂ ಅಂತಾರೆ.
ಕರೆಕ್ಟ್.
ಸೊ ನಾವು ನಮ್ದ್ರಲ್ಲಿ ಹ್ಯಾಪಿ ಆಗಿರ್ಬೇಕು.
ये हंस रे हलकट हंस।
ಸೊ ಇವಾಗ ಕಾಳು ಕುದೀತಾ ಇದೆ.
ಹ್ಮ್ ಓಕೆ.
ಇವಾಗ ಇದಕ್ಕೂ ಒಗ್ಗರಣೆ ಕೊಟ್ಬಿಟ್ರೆ ಪಲ್ಯ ರೆಡಿ ಕಾವ್ಯ.
ಸಾಸಿವೆ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ.
ಹಾ ಹಾಕಿ, ಇನ್ನೊಂದು ಚೂರು ಹಾಕಿ, ಕರಿಬೇವು ಹಾಕಿ ಕಾವ್ಯ.
ಓಕೆ, ಕರ್ಬೇವು ಸಿಡಿಯುತ್ತೆ.
ಹಾ
ಓಕೆ, ನೆಕ್ಸ್ಟ್ ಈರುಳ್ಳಿ.
ಈಗ ಈರುಳ್ಳಿ ಹಾಕಿ.
ಈರುಳ್ಳಿ ಒಂದು ಈರುಳ್ಳಿ
ಹಾ ಸ್ವಲ್ಪ ಅರ್ಶಿನ ಪೌಡ್ರು, ಸೊ ಗರಂ ಮಸಾಲ ಸ್ವಲ್ಪ, ಸಾಲ್ಟು, ಪಿಂಕ್ ಸಾಲ್ಟ್ ಸ್ವಲ್ಪ. ಈಗ ಇದಕ್ಕೆ ನಾವು ಅವಾಗಲೇ ರುಬ್ಬಿಟ್ಕೊಂಡ್ವಿ ಗೊತ್ತಾ, ರುಬ್ಬಾಕಿರೋದನ್ನ ನೀಟಾಗಿ ಇದ್ರಲ್ಲಿ ಹಾಕೋಣ. ಸೊ ಖಾರ ಗೊತ್ತಿಲ್ಲ ಕಾವ್ಯ ಅವರು ಎಷ್ಟು ತಿಂತಾರೆ ಅಂತ,
ಬರೀ ಇಂಥದೆಯಾ.
ಬಟ್ ಸ್ವಲ್ಪ ಹಾಕಿದ್ದೀನಿ.
ಎಕ್ಸ್ಟ್ರಾ ನೀವು ಹಾಕಿ ಮೆಣಸಿನ್ಕಾಯಿ ಹಾಕಿದಾಗಲೇ ಅಂದ್ಕೊಂಡೆ ಇವತ್ತು ನನಗೆ ಖಾರದ ಪಲ್ಯ.
ಅವರು ಉತ್ತರ ಕರ್ನಾಟಕ ಸ್ಟೈಲ್ ಬೇಕು ಅಂದಿದ್ದಾರೆ ಅಂದಮೇಲೆ ಅದನ್ನ ಟ್ರೈ ಮಾಡಲೇಬೇಕು.
Think big, thin big.
So ನಮ್ಮ ಕಡೆ ಮೇನ್ ಏನು ಅಂದರೆ ಬೆಲ್ಲ ಯೂಸ್ ಮಾಡಬೇಕು. ನೋಡಿ, ಸ್ವಲ್ಪ ಬೆಲ್ಲದ ಪುಡಿ, ಜಾಸ್ತಿ ಬೇಡ, ಸ್ವಲ್ಪ ಬೆಲ್ಲದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಏನಂದೆ ಇನ್ನೊಂದ್ಸಲ ಹೇಳು. ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಸೊ ಇದು ತಳ ಹಿಡ್ಕೋಬಾರ್ದು ಅಂದರೆ ಸ್ವಲ್ಪ ನೀರು ಹಾಕೋಣ. ಸೊ ಇದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು, ಆವಾಗ ಕಾಳು ಹಾಕೋಣ. ಹುಚ್ಚೆಳ್ಳು ಪೌಡ್ರು ನಮ್ಮ ಕಡೆ ಎಲ್ಲ ಆದ್ಮೇಲೆ ಪೌಡ್ರ್ ಮೇಲೆ ಹಾಕ್ತಾರೆ. ಕಾವ್ಯ ಅವರು ಹುಚ್ಚೆಳ್ಳು ಹಾಕಿ ತೋರಿಸಿ ಅಂದಿದ್ದಕ್ಕೆ ನಾನು ಫ್ರೈ ಮಾಡಿ ಡೈರೆಕ್ಟ್ ಮಿಕ್ಸಿಗೆ ಹಾಕಿರೋದ್ರಿಂದ ಇವಾಗ ಇದಕ್ಕೇನು ಹಾಕಂಗಿಲ್ಲ ನೋಡಿ, ಸಿಂಪಲ್ಲು. ಸೊ ರೊಟ್ಟಿ ಮಾಡಿ ತೋರ್ಸೋಣ. ಕಾವ್ಯ ಅವ್ರು ರೊಟ್ಟಿ ಮಾಡ್ತಾರೆ, ಏನು ಮಾಡ್ತಾರೆ ನೋಡೋಣ. ಸೊ ಇದು ಒಂದು ಎರಡು ಸೆಕೆಂಡು ನಾವು ಮುಚ್ಚಳ ಮುಚ್ಚಿಬಿಟ್ಟು ವೇಟ್ ಮಾಡೋಣ, ಈ ಪಲ್ಯ ರೆಡಿ ಆಗತ್ತೆ ಅಲ್ಲಿಗೆ.
ಖತಮ್, bye bye, tata, good bye.
ಏನು ಗೊತ್ತಾ ಕಾವ್ಯ, ಇವಾಗ ಕಾಳು ಪಲ್ಯ ರೆಡಿ ಆಯಿತು, ಎಣ್ಗಾಯಿ ರೆಡಿ ಆಯಿತು, ಇವಾಗ ನಿಮಗೆ ರೊಟ್ಟಿದು.
ಓಕೆ ಓಕೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಟ್ ಚಪಾತಿ ಅಷ್ಟೇ ಈಸಿಯಾಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹಾ, ಹೇಳ್ರಪ್ಪ, ಹೇಳ್ರು.
ಒಂದು ಗ್ಲಾಸ್ ನೀರಿಗೆ ಎಷ್ಟಾಗತ್ತೆ ಗೊತ್ತಾ ರೊಟ್ಟಿ?
ಹ್ಮ್ ಹೌದಾ?
ಹತ್ತು ರೊಟ್ಟಿ ಆಗತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಓಕೆ.
ಈ ಒಂದು ಗ್ಲಾಸು ತಗೊಂಡ್ರೆ ಹತ್ತು ರೊಟ್ಟಿ ಆಗತ್ತೆ.
ಹಾಂ.
ಸೊ ಈ ಒಂದು ಗ್ಲಾಸ್ ನೀರಿಗೆ ಇದೇ ಒಂದು ಗ್ಲಾಸಲ್ಲಿ ಫಸ್ಟ್ ಟೈಮ್ ಮಾಡೋರು ಅಡುಗೆ, ಇದೇ ಒಂದು ಗ್ಲಾಸಲ್ಲಿ ಹಿಟ್ಟು ತಗೋಬೇಕು.
ಹ್ಮ್ ಎಷ್ಟು? ಸೇಮ್ ಒಂದು ಗ್ಲಾಸ್?
ಸೇಮ್ ಒಂದು ಗ್ಲಾಸ್ ಹಿಟ್ಟು. ಅದನ್ನ ನಾನು ಹೆಂಗೆ ಮಾಡೋದು ಅಂತ ನಿಮಗೆ ಒಲೆ ಮೇಲೆ ಇಟ್ಟು ತೋರಿಸ್ತೀನಿ, ಸರಿನಾ?
ಓಕೆ. ಹ್ಮ್
ನೋಡಿ, ಈಗಾಗಲೇ ಹೇಳ್ದಂಗೆ ಒಂದು ಗ್ಲಾಸ್ ನೀರು ಕಾವ್ಯ.
ಹ್ಮ್
ನೀರನ್ನ ಬೇಯಿಸ್ಬೇಕು. ಸ್ವಲ್ಪ ಉಪ್ಪು, ಹಾ ಬಿಸಿ ಅಂದ್ರೆ ಫುಲ್ ಕುದೀತಾ ಇರಬೇಕು, ಸ್ವಲ್ಪ ಬಿಸಿ ಅಲ್ಲ, ಫುಲ್ ಕುದೀತಾ ಇರಬೇಕು.
ಅಂದ್ರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಹೌದಾ?
ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ.
ಓಕೆ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ <laughs> ದೊಡ್ಡೋರು ಹೇಳಿದ್ದಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಈ ಥರ ಬಾಯ್ಲ್ ಆಗ್ತಾ ಇರಬೇಕು. ಇವಾಗ ನಾನು ಹಿಟ್ಟು ಆಲ್ರೆಡಿ ತಗೊಂಡು ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ತೀನಿ ಹಿಂಗೆ. ನೋಡಿ, ಹಿಂಗೆ ಮೇಲೆ ಇದು ಬರಬೇಕು ಕಾವ್ಯ.
ಹ್ಮ್ ಸೊ ಒಂದ್ ಕೈಯಲ್ಲಿ ಹಾಕ್ತಾ ಇರ್ಬೇಕು, ಇನ್ನೊಂದ್ ಕೈಯಲ್ಲಿ ತಿರುಗಿಸ್ತಾ ಇರ್ಬೇಕು.
ಸೊ ಹಿಟ್ ಹಾ ತಿರುಗಿಸ್ತಾ ಇರಬೇಕು ಹಿಂಗೆ. ಇದಕ್ಕೆ ಜಿಗಿ ಅಂತೀವಿ ನಾವು.
ನಾವು ಮುದ್ದೆ ಜಡಿಯೋದಕ್ಕೆ ಒಂದ್ ಕೋಲ್ ಇಟ್ಕೊಂತೀವಿ, ನೀವು ಆ ತ
ಆ ಯಾವ್ದಾದ್ರೂ ನಡೆಯುತ್ತೆ ಕಾವ್ಯ. ನಾನು ಸ್ಪೂನ್ ನಮ್ಮ ಮನೇಲಿ ಏನಿದೆಯೋ ಅದನ್ನ ಹಾಕಿದ್ರೆ ಮುಗೀತು ನೋಡಿ.
ಹ್ಮ್ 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 ಎಷ್ಟೊಂದು ಈಸಿ ಇದೆ ಅಂತ ಗೊತ್ತಿರ್ಲಿಲ್ಲ ಶ್ರುತಿ.
ಇಷ್ಟು ಸ್ವಲ್ಪ ಹೊತ್ತು ಬಿಡೋಣ ಅಷ್ಟೇ, ಒಂದೆರಡು ಸೆಕೆಂಡು. ಜಿಗಿನ ಕಲ್ ಮೇಲೆ ಹಾಕೋತೀನಿ.
ಹ್ಮ್ ಇದನ್ನ ಜಿಗಿ ಅಂತ ಹೇಳ್ತಾರೆ.
ಸೊ ಜಿಗಿ ಅಂತಂದ್ರೆ ಅಂಟು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಡ್ರೈ ಹಿಟ್ಟು ಹಾಕ್ಬಿಟ್ಟು ನಾವು ಮಿದ್ದನ ಚೆನ್ನಾಗಿ ಸ್ವಲ್ಪ ಇದು ಆರ್ಕೊಳ್ಳಿ, ಆರ್ಕೊಂಡ್ಮೇಲೆ ಮಾಡೋಣ, ಸರಿನಾ?
ಹ್ಮ್ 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 ಏನಿದು ಶ್ರುತಿ?
ಇದೇನ್ ಗೊತ್ತಾ, ಪಂಚೆ ಬಟ್ಟೆ.
ಹಾ
ಅಂದ್ರೆ ಹಿಟ್ಟು ನಾವು ಜೋಳದ ರೊಟ್ಟಿ ಮಾಡಿದ್ಮೇಲೆ ನೀರು ಅಂಟಿಸ್ತೀವಿ ಮೇಲೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನೀವು ಯಾವ ಬಟ್ಟೆ ಬೇಕಾದ್ರೂ ತಗೋಬೋದು. ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ಪಂಚೆ ಬಟ್ಟೆ ತಗೋತಾರೆ, ಸ್ವಲ್ಪ ಸ್ಮೂತ್ ಆಗಿರತ್ತೆ, ಚೆನ್ನಾಗಿರತ್ತೆ ಅಂತ. ಇದನ್ನ ನಾವು ನೀರಲ್ಲಿ ಅದ್ದಿ ಇಟ್ಕೊಳ್ಳೋಣ, ಅಂದ್ರೆ ಆಮೇಲೆ ರೊಟ್ಟಿ ಮಾಡುವಾಗ ಇದಾಗತ್ತೆ, ಯೂಸ್ ಆಗತ್ತೆ ಅಂತ.
ಹ್ಮ್ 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 ಹ್ಮ್
ಇವಾಗ ನಾವು ಕಲಿಸ್ಕೊಂಡಿರೋ ಹಿಟ್ಟಿಗೆ ಸ್ವಲ್ಪ ಒಣ ಹಿಟ್ಟು ಹಾಕೋಣ ನೋಡಿ, ಎಷ್ಟು ಬೇಕೋ ಅಷ್ಟು, ಅದರಲ್ಲಿ ಏನಿಲ್ಲ.
ಹ್ಮ್
ಡ್ರೈ ಹಿಟ್ಟು ಸೇರಿಸ್ಕೊಂಡಿದ್ದೀನಿ ಕಾವ್ಯ ಈಗ.
ಹ್ಮ್ ಹ್ಮ್
ಸೊ ಇದನ್ನ ಚೆನ್ನಾಗಿ ಮಿದ್ಕೋಬೇಕು ನೋಡಿ.
ಹ್ಮ್ ಹ್ಮ್
ಬಿಸಿ ಬಿಸಿ ಅನ್ನಂಗಿಲ್ಲ, ಇದು ಬಿಸಿನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಕೈ ಇದೆಯಲ್ಲ, ಇದೆಲ್ಲದಕ್ಕೂ ರೆಡಿಯಾಗಿರ್ಬೇಕು.
ಬರೀ ಇಂಥದೆಯಾ?
<laughs> ಅಡುಗೆ ಮಾಡೋಕ್ಕೂ ರೆಡಿ. ಹೆಂಗಸರು ಈಗ ನೋಡಿ ಮೆಟ್ರೋ ಓಡಿಸ್ತಾರಂದ್ರೆ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸಿದ್ದಾರೆ ಹೆಂಗಸರು ಅಷ್ಟೇ.
ಹೌದೌದು. ಹಾ ಹೌದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹ್ಮ್
ನಮ್ಮಮ್ಮ ಮಾಡ್ತಾರೆ, ಒಂದ್ ಹತ್ತು ಜನನು ಆ ಟೈಮಿಗೆ ಬಂದ್ರೆ ಅವ್ರು ತಿನ್ಬೋದು. ಸೊ ಯಾಕೆ ಹಂಗೆ ಅಂದ್ರೆ ಆ ಕಡೆ ಜನ ವೇಸ್ಟ್ ಆಗತ್ತೆ ಅಂತಲ್ಲ, ಹಸು ಇರ್ತವೆ.
ಹ್ಮ್ ಹ್ಮ್
ಇಲ್ಲಿ ನಾವ್ ಎಲ್ಲಿ ಕೊಡೋಣ, ಅಪಾರ್ಟ್ಮೆಂಟ್ ಅಲ್ಲಿ ಕಸ ತಗೊಂಡೋಗಿ ಎಲ್ಲೋ.
ಅಂದ್ರೆ ಎಕ್ಸ್ಟ್ರಾ ಮಿಕ್ಕಿದ್ರನ್ನ ಅದನ್ನ ಹಸುಗೆ ಹಾಕ್ಬೋದು ಅಂತ ಇವ್ರು. ಎಲ್ರು ಮನೆಗಳಲ್ಲೂ ಹಸು ಇರುತ್ತೆ.
ಹಾ, ಮನೇಲಿ ಹಸು ಸಾಕಿರ್ತಾರೆ, ಹಸುಗೆ ಯೂಸ್ ಆಗತ್ತೆ.
ಹ್ಮ್ ಹ್ಮ್
ಇದು ಏನೇ ಅನ್ನಿ ಆಗಿನ ಕಾಲ ಚಂದ ಕಾವ್ಯ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ಹತ್ತು ರೊಟ್ಟಿ ಅಂದೆ, ಇದರಲ್ಲಿ ಹತ್ತು ರೊಟ್ಟಿ ಮೇಲಾದ್ರೂ ಆಗತ್ತೆ.
ಹ್ಮ್ ಓಕೆ.
ಅಂದ್ರೆ ನೋಡಿ ಇಷ್ಟು ಚೆನ್ನಾಗಿ ಇದನ್ನ ನೀವು ಎಷ್ಟೇ ಉದ್ದಿದ್ರು ಬ್ರೇಕ್ ಆಗಲ್ಲ.
ಹ್ಮ್ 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 ಹಾ ಹಾ ಹಾ
ಯಾಕೆ ಗೊತ್ತಾ, ಅಷ್ಟೊಂದು ಜಿಗಿ ಇದೆ ನೋಡಿ. ಇದರಲ್ಲಿ ಸ್ಮಾಲ್ ಪೋರ್ಷನ್ ಇಷ್ಟೇ, ಒಂದೊಂದು ಉಂಡೆ ತಗೊಂಡು ಸಿ ಇಷ್ಟು ಒಂದು ಒಂದು ರೊಟ್ಟಿಗೆ ಒಂದು ಮುಷ್ಟಿಯಷ್ಟು ಇಷ್ಟೇ, ಒಂದು ಅಳತೆ ಒಂದು ರೊಟ್ಟಿ ಆಗತ್ತೆ ಇದರಲ್ಲಿ.
ಹ್ಮ್ ಕ್ಯಾ ಹ್ಮ್
ಸೊ ಮ್ಯಾಕ್ಸಿಮಮ್ ಒಂದು ಹತ್ತು ಹನ್ನೆರಡು ರೊಟ್ಟಿ ಅಂತೂ ಇದರಲ್ಲಿ ಬರುತ್ತೆ. ಸೊ ಇವಾಗ ರೊಟ್ಟಿ ಸ್ಟಾರ್ಟ್ ಮಾಡೋಣ. ಮಾಡೋದನ್ನ ನಾನು ಹೆಂಗೆ ಮಾಡ್ತೀನಿ ಅಂತ ಕಾವ್ಯ ಅವ್ರಿಗೆ ಹೇಳ್ತೀನಿ ಈಗ.
ಶ್ರುತಿ, ಏನಿದು ಕವರ್ ಎಲ್ಲ ಹಾಕಿದ್ದೀರಾ?
ಮೇನ್ ಇದೆ ಕಾವ್ಯ ರೊಟ್ಟಿಗೆ. ಯಾಕೆ ಗೊತ್ತಾ, ರೊಟ್ಟಿ ಅಂಟಿದ್ರೆ ಇದಕ್ಕೆ ಕಟ್ಗೆಗೆ ಸೊ ಬ್ರೇಕ್ ಆಗ್ಬಿಡತ್ತೆ ನಮ್ಮ ರೊಟ್ಟಿ.
ಹಾ ಹಾ ಹೋ
ಅದಾಗಬಾರ್ದು ಅಂದ್ರೆ ನಾವು ಪ್ಲಾಸ್ಟಿಕ್ ಕವರ್ ಸುತ್ಕೊಂಡಿರ್ಬೇಕು, ಆ ಕಡೆ ಈ ಕಡೆ ರಬ್ ರಬ್ಬರ್ ಹಾಕಿ.
ಓಕೆ. ಹ್ಮ್
ಅವಾಗ ನೀವು ಎಷ್ಟೇ ಉದ್ದಿದ್ರು ಅದು ಅಂಟ್ಕೊಳ್ಳಲ್ಲ, ಈ ಥರ ಬ್ರೇಕ್ ಆಗಿರತ್ತೆ.
ಹಾ ಹ್ಮ್ ಹ್ಮ್
ಫಸ್ಟ್ ಟೈಮ್ ನಾವು ಹಿಂಗೆ ರೌಂಡಾಗಿ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಹಿಂಗೆ ಫುಲ್ಲು ಎಡ್ಜೆಲ್ಲ ಅದು ಬ್ರೇಕ್ ಆಗದೆ ಇರೋ ಥರ ಎಡ್ಜನ್ನು ಹಿಂಗೆ ನೀಟಾಗಿ ತೀಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ತೀಡ್ಕೊಂಡ್ಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಹಿಂಗೆ ಚಪಾತಿ ಉದ್ದಿರೋ ಉದ್ದೋ ಥರನೇ ಫುಲ್ ನೀಟಾಗಿ ರೌಂಡಾಗಿ, ತೆಳು ಬೇಕಂದರೆ ತೆಳುವಾಗಿ, ದಪ್ಪ ಬೇಕಂದರೆ ದಪ್ಪವಾಗಿ.
ಹ್ಮ್ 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 ಮತ್ ಹ್ಮ್
ಆಮೇಲೆ ಇನ್ನೊಂದೇನು ಅಂದರೆ ಇದಕ್ಕೆ ನಾವು ಜೋಳ ಹಾಕ್ಸೋವಾಗ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡ್ತೀವಿ. ಈ ಥರ ಜೋಳ
ಸೊ ಈಗ ಒಂದ್ ಕೆ ಜಿ ಹಿಟ್ಟಿಗೆ ಎಷ್ಟು ಅಕ್ಕಿ ಹಾಕ್ತೀರಾ?
ಈಗ ನಾನು ಒಂದು ಎರಡು ಕೆ ಜಿ ಅಂದರೆ ಒಂದು ಮುಷ್ಟಿ ಅಷ್ಟು ಹಾಕಿರ್ತೀನಿ ಮೇಲೆ, ಒಂದು ಮುಷ್ಟಿಯಷ್ಟು ಅಕ್ಕಿ ಹಾಕ್ಬಿಟ್ಟು ಮಿಲ್ ಮಿಲ್ ಮಾಡಿಸ್ತೀನಿ.
ಒಂದು ಮುಷ್ಟಿ ಮಿಲ್ ಮಾಡಿಸ್ತೀವಿ. ನೈಸಿಗೆ ಮಾಡಿಸ್ಬೇಕಾ ಇದು?
ಮಾಡಿಸ್ಬೇಕು. ಮೇನು ಎಡ್ಜಲ್ಲಿ ನಾವು ತೀಡ್ತಾ ಇರಬೇಕು ಅವಾಗವಾಗ ನೋಡಿ ಹಿಂಗೆ.
ಓ, ಮಧ್ಯ ಅಲ್ಲ, ಎಡ್ಜಲ್ಲಿ ದೊಡ್ಡದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹೋಗಬೇಕು ಹಿಂಗೆ.
ಓಕೆ.
ರೊಟ್ಟಿ ಹಾಕೋಣ. ರೊಟ್ಟಿ ಹಾಕಿದ್ಮೇಲೆ ಏನು ಗೊತ್ತಾ ಕಾವ್ಯ, ನೀರು ಅಂಟಿಸ್ತೀವಿ.
ಹ್ಮ್ ಹ್ಮ್
ನೀರು ಅಂಟಿಸೋವಾಗ ಹುಷಾರಾಗಿರ್ಬೇಕು, ಯಾಕಂದರೆ ತೆಳು ರೊಟ್ಟಿ ಆದರೆ ಇದಕ್ಕೆ ಅಂಟ್ಕೊಂಬಂದ್ಬಿಡತ್ತದು. ಸೊ ಆ ಥರ ಆಗಬಾರ್ದು ಅಂದರೆ ನೀಟಾಗಿ
ಹ್ಮ್ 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 ಸೊ ಇಲ್ಲಿ ಎಣ್ಣೆ ಬಳಸಲ್ಲ, ಬಟ್ಟೆ ಒದ್ದೆ ಮಾಡ್ಕೊಂಡು ನೀರು ಹಾಕಿ ಬೇಯಿಸಿ.
ಹಾಂ ನೀರು ಮಾಡಿಕೊಂಡು ಹಚ್ಚಬೇಕು. ಅದಕ್ಕೆ ಇದು ಬೆಸ್ಟ್ ಫುಡ್ ಅಂತ ಅನ್ನೋದು. ಹಂಚು ಬೇಗ ಕಾದ್ರೆ ರೊಟ್ಟಿ ಬೇಗ ಬೇಗ ಬರುತ್ತೆ ನೋಡಿ ಹಿಂಗೆ.
ಅವರು ಗಿರ್ಮಿಟ್ ಚೆನ್ನಾಗಿ ಮಾಡ್ತಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಗಿರ್ಮಿಟ್ಟದು ಒಂದು ವಿಡಿಯೋ ಮಾಡ್ಸೋಣ ಅವ್ರ ಹತ್ರ.
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ನನ್ನ ಫೇವ್ರೇಟು. ಫಸ್ಟ್ ಟೈಮ್ ಅವ್ರ ಮನೆಗೆ ಬಂದಾಗ ನನಗೆ ಮಾಡಿಕೊಟ್ಟಿದ್ದವರು ಗಿರ್ಮಿಟ್ಟು ಮತ್ತೆ ಕಾಂದಾ ಬಜ್ಜಿ. ಕಾಂದಾ ಬಜ್ಜಿ ತಾನೆ?
ಎಸ್ ಎಸ್ ಕಾವ್ಯ, ನೀವು ಕೇಳ್ತಾ ಇರೋ ಎಣ್ಗಾಯಿ ಪಲ್ಯ ಜೊತೆ ಕಾಳು ಪಲ್ಯನೂ ಮಾಡಿಕೊಟ್ಟಿದ್ದೀನಿ.
ವಾವ್, ನೋಡಿ ಶ್ರುತಿ ಮಾಡಿರೋ ಕಲರ್ಫುಲ್ ಮೀಲ್ಸ್ ಎಷ್ಟು ಹೆಲ್ದಿಯಾದ ಮೀಲ್ಸ್ ಅಂದರೆ.
<laughs> ಪ್ಲೇಟು ನೋಡಿ, ಅಲ್ಲ ಈ ಪ್ಲೇಟ್ ಇರೋದೇ ಇದಕ್ಕೆ ಅಲ್ವಾ ಫುಲ್ಲು.
ಸೊ ಕ್ಯಾರೆಟ್, ಹೌದು
ಇದು ಒಳ್ಳೆ ಕಾಬ್ಸ್ ಇದೆ, ಪ್ರೋಟೀನ್ಗೆ ಕಡಲೆ ಬೀಜದ ಚಟ್ನಿ, ಆಮೇಲೆ ಮೊಳಕೆ ಬಂದಿರೋ ಕಾಳು, ಗ್ರೀನ್ ಸಲಾಡ್ ಇದೆ, ಇದರಲ್ಲೂ ವಿಟಮಿನ್ಸ್ ಇದೆ. ಸೊ ನೋಡಿ ಇದು ಹೆಂಗಿದೆ ಅಂದರೆ ಒಂಥರ ಒಳ್ಳೆ ರೆಸಾರ್ಟ್ ಊಟ ಇದ್ದಂಗಿದೆ.
ಹೌದು ಹೌದು.
ಡೈಲಿ ಈ ಥರ ಊಟ ಇದ್ರೆ ಚಂದ ಅಲ್ವಾ? ನೀವು ಮನೇಲಿ ಮಾಡ್ಕೊಳ್ಳಿ ಆರಾಮಾಗಿ.
ಉತ್ತರ ಕರ್ನಾಟಕದ ಕಡೆ ರೆಗ್ಯುಲರ್ ಆಗಿ ಊಟ ಮಾಡೋದು ಈ ರೀತಿ ಇರುತ್ತೆ ನೋಡಿ, ಎಲ್ಲ ಸಲಾಡ್ಸು.
ಸೊ ಇವಾಗ ಟೇಸ್ಟ್ ಮಾಡಿ ಹೇಳಿ ಕಾವ್ಯ ನೀವು ಫಸ್ಟು.
ಹಾ, ಹೇಳ್ರಪ್ಪ, ಹೇಳ್ರು.
ಸೊ ಫಸ್ಟು ಎಣ್ಣೆಗಾಯಲ್ಲಿ ನೋಡ್ತಾ ಇದ್ದೀನಿ.
ಚಟ್ನಿ, ಮೊಸರು ಎಲ್ಲದರ ಜೊತೆ ಚೆನ್ನಾಗಿರ್ಬೇಕು.
ಹ್ಮ್ ಮಾತೇ ಬರ್ತಾ ಇಲ್ಲ, ಫಸ್ಟ್ ತಿಂದ್ಬಿಡ್ತೀನಿ.
ನೀವು ಮನೇಲಿ ಮಾಡ್ಕೊಳ್ಳಿ. <laughs> ಸೊ ಚೆನ್ನಾಗಿದೆ, ನೀವು ಮನೇಲಿ ಮಾಡ್ಕೊಳ್ಳಿ. ಸೊ ಈ ಥರ ಊಟ ಅವಾಗವಾಗ ಮಾಡೋಣ.
ಸೂಪರ್. ಊಟ ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಫುಲ್ ಮೀಲ್ಸ್ ಇವತ್ತು ನಾನು ತಗೊಂಡೆ. Thank you Shruti, thank you very much.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಪ್ಲೀಸ್.
ಸೊ ನಾವೇನು ಮಾಡೋಣ ಅಂದರೆ ನೆಕ್ಸ್ಟ್ ಟೈಮ್ ಉತ್ತರ ಕರ್ನಾಟಕದ ಏನಾದರೂ ಬೇರೆ ಡಿಶ್ ಏನಾದರೂ ಬೇಕು ಅಂತ ಕಮೆಂಟ್ ಮಾಡಿದ್ರೆ ಖಂಡಿತ ಟ್ರೈ ಮಾಡೋಣ, ಆಯಿತಾ?
ನಿಮ್ಗೇನು ಬೇಕು ನೀವು ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ಅದನ್ನು ನಾವು ಟ್ರೈ ಮಾಡ್ತೀವಿ. ಸೊ ನಾವು ಮಾಡಿದ್ದು ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ತುಂಬ ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮೈಸೂರು ಸ್ಟೈಲು ಅಂತಲ್ಲ, All Bengaluru style ಎಲ್ಲ ಥರ ಫುಡ್ ಅವ್ರಿಗೆ ಗೊತ್ತು.
Thank you, thank you.
ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನಂತೂ ಟ್ರೈ ಮಾಡಿದ್ದೀನಿ. ಅವ್ರ ಮನೆಗೆ ಹೋದವ್ರನ್ನ ಯಾವತ್ತೂ ಉಪವಾಸ ಕಳಿಸಲ್ಲ, ಏನೋ ಒಂದು ಮಾಡ್ತಾ ಇರ್ತಾರೆ. ಸೊ ನೀವು ಟ್ರೈ ಮಾಡಿ. ಕಾವ್ಯ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
Dear Kavya cooking channel. Thank you.
<laughs>